ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಕೊನೆಗೂ ಕೂಡ ಕೌನ್ಸಿಲಿಂಗನ್ನು ಕರೆದಿದ್ದಾರೆ. ಕೌನ್ಸಿಲಿಂಗ್ ಎಲ್ಲಿ ನಡೀತದ, ಅದೇ ರೀತಿ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕಿವರೆಗೆ ನಡೀತಾ, ಅದೇ ರೀತಿ ಯಾವ್ಯಾವೆಲ್ಲ ಅಭ್ಯರ್ಥಿಗಳು ಯಾವ ತಾರೀಕಿಗೆ ಹೋಗ್ಬೇಕಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 ಟು 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA, FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ 6 ಟು 10th ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂತಂದ್ರೆ 6 ಟು 10th basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಿಂದ ಬಂದ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದ. ಇಲ್ಲಿ ನೋಡ್ರಿ ಸ್ನೇಹಿತರೆ, ನೇಮಕಾತಿ ಸ್ಥಳ ನಿಯತಿಗಾಗಿ ಕೌನ್ಸಿಲಿಂಗ್ ಅಧಿಸೂಚನೆಯನ್ನು ಬಿಟ್ಟಿರ್ತಾರೆ. ಇಲ್ಲಿ ನೋಡ್ಕೋರಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇದು ಯಾವುದಪ್ಪ ಅಂದರೆ, ಈಗ ನಿಮ್ದು ಆಲ್ರೆಡಿ KPTCL ಏನು ಆಯ್ಕೆ ಆಗಿದ್ರಲ್ಲ, ಅಂಥ ಅಭ್ಯರ್ಥಿಗಳದ್ದು ಇದೀಗ ಕೌನ್ಸಿಲಿಂಗನ್ನು ಬಿಟ್ಟಿರ್ತಾರೆ. ಅದೇ ರೀತಿ ಕೌನ್ಸಿಲಿಂಗ್ ಯಾವತ್ತು ಯಾವತ್ತು ನಡೀತಪ್ಪ ಅಂದ್ರೆ 10 ಮತ್ತು 11ನೇ ತಾರೀಕು 12ನೇ ತಿಂಗಳದಾಗ ನಡೀತದ್ರಿ. ಹಾಗಿದ್ರೆ ಕೌನ್ಸಿಲಿಂಗ್ ನಡೆಯುವ ಸ್ಥಳವನ್ನು ನೋಡ್ಕೊಂಬಿಡೋಣ ಸ್ನೇಹಿತರೆ. 10-12-2025ರಂದು ಬೆಳಗ್ಗೆ 10 ಗಂಟೆಗೆ ಕೌನ್ಸಿಲಿಂಗ್ ಬಂದು ನಡೀತದ್ರಿ. ಎಷ್ಟು ಅಭ್ಯರ್ಥಿಗಳಿಗೆ ನಡೀತದ, ಇಲ್ಲಿ ಕೆಳಗಡೆ ಲಿಸ್ಟ್ ಐತ್ರಿ. ಆ ಲಿಸ್ಟನ್ನು ನಿಮಗೆ ತೋರಿಸ್ತೀನಿ. 1ರಿಂದ 250ರ ಒಳಗಡೆ ಇರೋ ಅಭ್ಯರ್ಥಿಗಳು ಒಟ್ಟು ಕೂಡ ಕೌನ್ಸಿಲಿಂಗ್ ಅಂದ್ರೆ ಟೋಟಲ್ 250 ಅಭ್ಯರ್ಥಿಗಳು ಕೌನ್ಸಿಲಿಂಗನ್ನು ಅವತ್ತು ಹಾಜರಿ ಆಗ್ಬೇಕ್ರಿ. ಹಾಜರಿ ಆಗಲಿಲ್ಲಪ್ಪ ಅಂದ್ರೆ ಜಾಬ್ ನಿಮ್ಗೆ ಸಿಗಲ್ಲ ಅಥವಾ ನಿಮ್ಗೆ ಬೇಕಾದ ಲೊಕೇಶನ್ ಸಿಗಂಗಿಲ್ಲ. ಅವ್ರು ಈ ಸಂಖ್ಯೆ ಏನದಲ್ಲ, ಪ್ರತಿಯೊಬ್ಬರು ಕೂಡ ಹೋಗಿ ನೀವು ಕೌನ್ಸಿಲಿಂಗನ್ನು ಅಟೆಂಡ್ ಮಾಡ್ಬೇಕ್ರಿ. ಎಲ್ಲಿದೆಯಪ್ಪ ಅಂದ್ರೆ ಬೆಂಗಳೂರದಾಗ ಐತ್ರಿ. ಹೊಸ ಕಾಂಗ್ರೆಸ್ ಪಕ್ಷದ ಕಚೇರಿ ಎದುರುಗಡೆ ಏನು KPTCL ಏನು ಆಫೀಸ್ ಐತಲ್ಲ, ಅಲ್ಲಿ ಹೋಗಿ ನೀವು ಕೌನ್ಸಿಲಿಂಗನ್ನು ಅಟೆಂಡ್ ಮಾಡ್ಬೇಕ್ರಿ. ಅದೇ ರೀತಿ 11ನೇ ತಾರೀಕು ಕೂಡ ನಡೀತದ. ಯಾರ್ಯಾರಿಗೆಲ್ಲ ನಡೀತದ ಅಂತೇಳಿ ಇಲ್ಲಿ ಮಾಹಿತಿ ಇರ್ತದ್ರಿ. ನೋಡಿದ್ರಲ್ಲ? ಹಾಗಿದ್ರೆ ಮೊದಲ 1ರಿಂದ 250 ಅಭ್ಯರ್ಥಿಗಳು ಏನಿದ್ರಲ್ಲ, ಒಂದನೇ ದಿವಸ ಹೋಗ್ಬೇಕ್ರಿ. ಇದು ನೋಡ್ರಿ, ಕ್ರಮ ಸಂಖ್ಯೆ ಏನೈತಲ್ಲ, ಆ ಸೀರಿಯಲ್ ಸಂಖ್ಯೆ, ಈ ಸಂಖ್ಯೆಯಲ್ಲಿ 1ರಿಂದ 250ರವರೆಗೆ ಅಂದ್ರೆ ಟೋಟಲ್ ಆಗಿ ಎಲ್ಲಿವರೆಗೆ ಹೋಗ್ಬೇಕಪ್ಪ ಅಂದ್ರೆ ನೀವು ತೋರಿಸ್ತೀನಿ ನೋಡ್ರಿ.
ಟೋಟಲ್ ಒಂದನೇ ದಿನ ಏನೈತಲ್ಲ, ಟೋಟಲ್ ಇಲ್ಲಿವರೆಗೂ ಕೂಡ ಹೋಗ್ಬೇಕ್ರಿ. ಇದು ಅವರು ಅಫಿಷಿಯಲ್ ಆಗಿ ಮಾಹಿತಿಯನ್ನು ನೀಡಿರ್ತಾರೆ. ಲಾಸ್ಟ್ ಅಭ್ಯರ್ಥಿ ಯಾರಪ್ಪ ಅಂದ್ರೆ ವಿನೋದ್ ವಾಲಿಕರ್ ಅಂತ ಏನಂದ್ರಲ್ಲ, ಇವ್ರಿಗೆ ಲಾಸ್ಟ್ ರೀ. ಇವರು ಒಂದನೇ ದಿವಸ ರೀ. ಮತ್ತು ಎರಡನೇ ದಿವಸ ಏನೈತಲ್ಲ, 251ರಿಂದ ಕೆಳಗಡೆ ಇರೋ ಎಲ್ಲ ಅಭ್ಯರ್ಥಿಗಳು ಕೂಡ ನಿಮ್ಮದು ಕೌನ್ಸಿಲಿಂಗನ್ನು ಅಟೆಂಡ್ ಮಾಡ್ಬೇಕ್ರಿ. ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿ ಕೂಡ ಆಗಿರ್ತದೆ. ಇಲ್ಲಿ ನೋಡ್ಕೋರಿ, ಇದನ್ನು ಲಿಸ್ಟ್ ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಾಗ ಹಾಕಿರ್ತೀನಿ. ಯಾರ್ಯಾರೆಲ್ಲ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಐತ್ರಿ. ಹೋಗಿ ಜಾಯ್ನ್ ಆಗಿ ನೀವು ಕೂಡ ಲಿಸ್ಟನ್ನು ಚೆಕ್ ಮಾಡ್ಕೋಬೋದು ರೀ. ಇಲ್ಲಿ ನೋಡ್ಕೋರಿ, ಸ್ಟೇಷನ್ ಪರಿಚಾರಕ ಹುದ್ದೆಗಳು ಇಲ್ಲಿ ಏನೇನು ಅದಾವಲ್ಲ, ಇವೆಲ್ಲರೂ ಕೂಡ 11ನೇ ತಾರೀಕು ಇರ್ತದ. ಇದು 251ರಿಂದ 390ರವರೆಗೆ. ಮತ್ತು ಇಲ್ಲಿ 1ರಿಂದ 20 ಮತ್ತು 1ರಿಂದ 72, 1ರಿಂದ 9, ಇವರೆಲ್ಲರೂ ಕೂಡ ಹೋಗಿ ನೀವು ಕೌನ್ಸಿಲಿಂಗನ್ನು ಅಟೆಂಡ್ ಮಾಡ್ಬೇಕ್ರಿ. ಕೌನ್ಸಿಲಿಂಗ್ ಹೆಂಗಿರುತ್ತಪ್ಪ, ಎದಕ್ಕೆ ಕೌನ್ಸಿಲಿಂಗ್ ಮಾಡ್ತಾರ ಸ್ನೇಹಿತರೆ? ಇಲ್ಲಿ ನೋಡ್ರಿ, ಈಗ ಕೌನ್ಸಿಲಿಂಗ್ದಾಗ ಫಸ್ಟ್ನೇ ಅಭ್ಯರ್ಥಿ ಹೊಕ್ಕಣ. ಅವ ಈಗ ಅದ್ಮಾಸಾಗಿ ನಾವು ಇಲ್ಲೇ ಬಾಗಲಕೋಟೆ ತೊಗೋಣ. ಬಾಗಲಕೋಟೆಗೆ ಅಪ್ಲಿಕೇಶನ್ ಅಥವಾ ಹೆಸ್ಕಾಮ್ಗೆ ಅಪ್ಲಿಕೇಶನ್ ಹಾಕ್ಯಾನ. ಅವಂಗೆ ಏನಿರುತ್ತೆ, ಎಲ್ಲೆಲ್ಲೆಲ್ಲ ಖಾಲಿ ಅದ ನೋಡ್ರಿ, ಎಲ್ಲ ಆಪ್ಷನ್ ಅವ್ನ ಮುಂದೆ ಇಡ್ತಾರೆ. ನಿನಗೆ ಎಲ್ಲಿ ಬೇಕಪ್ಪ, ಯಾವ ವಿಲೇಜ್ ತೊಗೋತಿ ಅಂತ ಕೇಳ್ತಾರೆ. ಅವ ಏನು ಮಾಡ್ತಾನ, ಬಾಗಲಕೋಟೆ ಹುಡುಗದನ, ಬಾಗಲಕೋಟೆ ಲೋಕಲ್ ಅಂತ ನೋಡ್ತಾನೆ ರೀ. ಇನ್ನು ಬಾಗಲಕೋಟೆ ಲೋಕಲ್ ಯಾವ್ದಾವು? ಬಾಗಲಕೋಟೆದಾಗ ಒಂದೈತಿ, ಅದೇ ರೀತಿ ಗದ್ನಿಕೆರೆಯಾಗ ಒಂದೈತಿ. ಅಂದ್ರೆ ಗದ್ನಿಕೆರೆಗೆ ಇಲ್ಲಿ ಲಡ್ಡು ಮುತ್ಯ ಗುಡಿ ತಕ ಅಲ್ಲಿ ಒಂದೈತಿ. ಹಿಂಗೆ ಆಫೀಸ್ ಇರ್ತಾವ್ರಿ ಅವರು. ಆಫೀಸ್ದಾಗ ನೋಡ್ಕೊಂಡು ಅಲ್ಲಿ ಎಲ್ಲಿ ಖಾಲಿ ಇರ್ತಾವಲ್ಲ ಅಲ್ಲಿ ಕೊಡ್ತಾರೆ. ಅವ್ನು ಸ್ಟೇಷನ್ ಕೊಡ್ತಾರ. ಆ ವಿಲೇಜ್ ಕೇಳ್ತಾನೆ ರೀ, ಗದ್ನಿಕೆರೆ ಊರು ಬೇಕಾ? ಗದ್ನಿಕೆರೆ ಊರು ಖಾಲಿ ಇತ್ತಂದ್ರೆ ಅವ್ನು ಕೊಟ್ಟು ಬಿಡ್ತಾರೆ. ಅಂದ್ರೆ ಅಲ್ಲಿದ ಒಂದ ಪೋಸ್ಟ್ ಖಾಲಿ ಇತ್ತಂದ್ರೆ ಅದು ಫಿಲ್ಲಪ್ ಆತ್ರಿ, ಮುಗಿತಿನ. ನೆಕ್ಸ್ಟ್ ಬಂದಾಗ ಆ ಗದ್ನಿಕೆರೆ ಊರು ಇರಂಗಿಲ್ಲ. ತಿಳಿತಲ್ಲ? ಬಾಗಲಕೋಟೆ ಒಳಗೆ ಬೇರೆ ಬೇರೆ ಲೊಕೇಶನ್ ಇರ್ತಾವೆ. ಆ ಬೇರೆ ಬೇರೆ ಲೊಕೇಶನ್ಗೆ ಒಂದು ವಿಲೇಜ್ ಮೇಲೆ ಕೊಡ್ತಿರ್ತಾರೆ ರೀ. ಆ ವಿಲೇಜ್ ನೀವು ಚಾಯ್ಸ್ ಮಾಡ್ಕೋಬೇಕ್ರಿ. ಮೊದಲನೇ ಅಭ್ಯರ್ಥಿ ಹೋಗಿದ್ದಂದ್ರೆ ಅವ್ನಿಗೆ ಬೇಕಾಗಿದ್ದ ಅವ ಚಾಯ್ಸ್ ಮಾಡ್ಕೊಂಡಿದ್ದಂದ್ರೆ ಉಳ್ದಿದ್ದು ರೀ. ಈಗ ಬಾಗಲಕೋಟೆ ಐತಿ, ಅದೇ ರೀತಿ ವಿದ್ಯಾಗಿರಿ ಐತಿ, ಅದೇ ರೀತಿ ಗದ್ನಿಕೆರೆ ಐತಿ ಅಂತ ಹಿಂಗೆ ತಿಳ್ಕೊರಿ ನೀವು. ಈಗ ಅವ ಗದ್ನಿಕೆರೆ ತೊಗೊಂಡಂದ್ರೆ ನಿಮಗೆ ಉಳಿದು ಬಾಗಲಕೋಟೆ, ವಿದ್ಯಾಗಿರಿ, ಹಿಂಗೆ ಸಾಕಷ್ಟು ಇರ್ತಾವ್ರಿ. ಎಲ್ಲೆಲ್ಲೆಲ್ಲ ಖಾಲಿ ಇರ್ತಾವ, ಅವ್ರ ಕಡೆ ಲಿಸ್ಟ್ ಇರುತ್ತಾ, ಅಲ್ಲಿ ಅದಕ್ಕೆ ಕೌನ್ಸ್ಲಿಂಗನ್ನು ಮಾಡ್ತಾರೆ. ತಿಳಿತಲ್ಲ? ಕೌನ್ಸ್ಲಿಂಗ್ ಅಂದ್ರೆ ಮತ್ತೇನು ಇರಂಗಿಲ್ಲ. ಇದೇ ರೀತಿ ನೀವು ನಿಮ್ದು ಯಾವ ಲೊಕೇಶನ್ದಾಗ ಕೆಲಸನ ಮಾಡ್ತೀರಿ ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ಇರ್ತೈತೆ ರೀ. ತಿಳಿತಲ್ಲ ಸ್ನೇಹಿತರೆ? ಇಷ್ಟೇ ಕೌನ್ಸ್ಲಿಂಗ್ ಇರುತ್ತೆ. ಹಾಗಿದ್ರೆ ಕೌನ್ಸ್ಲಿಂಗ್ ಹೊಂಟೇನ್ರಿ ನಾನು, ಡಾಕ್ಯುಮೆಂಟ್ಸ್ ಎಲ್ಲ ಏನೋ ತೊಗೊಂಡು ಹೋಗ್ಬೇಕ್ರಿ ಸ್ನೇಹಿತರೆ? ಆದಷ್ಟೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋಗ್ರಿ. ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಒಯ್ಬೇಕಪ್ಪ ಅಂದ್ರೆ ಮುಖ್ಯವಾಗಿ ಆಧಾರ್ ಕಾರ್ಡ್ ರೀ, SSLC marks card ರೀ. ನಿಮ್ಮ ತಂದೆ ತಾಯಿದ ಆಧಾರ್ ಕಾರ್ಡ್ ಆದರೂ ಒಯ್ರಿ, ಜೆರಾಕ್ಸ್ ಇದ್ರೆ ಜೆರಾಕ್ಸ್ ಒಯ್ರಿ. ಇಲ್ಲಪ್ಪ ಅಂದ್ರೆ ಪರವಾಗಿಲ್ಲ, ಆಲ್ಮೋಸ್ಟ್ ಎಲ್ಲ ಕೇಳ್ತಾರೆ, ಇಟ್ಕೊಂಡು ಹೋಗೋದು ಬೆಟ್ರ್ ರೀ. ಒಂದು ನಾಲ್ಕು ಫೋಟೋ ಒಯ್ರಿ. ಅದೇ ರೀತಿ ನಿಮ್ಮದು ಬ್ಯಾಂಕ್ ಡೀಟೇಲ್ಸ್ ಒಮ್ಮೊಮ್ಮೆ ಕೇಳ್ತಾರೆ, ಬ್ಯಾಂಕ್ ಡೀಟೇಲ್ಸನ್ನು ಒಯ್ರಿ. ತಿಳಿತಲ್ಲ? ಮತ್ತೆ ಇದಕ್ಕೆ ಈಗೇನು ಒಟ್ಟು ಬೇಕಂತೇನಿಲ್ಲ, ಆದ್ರೆ ನೀವು ಸೆಲೆಕ್ಷನ್ ಆಗಿದ್ದು ಎದ್ರೊಳಗೆ ಇರ್ತಲ್ಲ, ಆವಾದರೂ ಕೂಡ ಕಡ್ಡಾಯವಾಗಿ ಬೇಕು ರೀ. ನಿಮ್ಮ ಕಡೆ ಇಟ್ಕೊಂಡು ಹೋಗ್ರಿ. ತೊಗೊಂಡು ಹೋಗಿ ಅಲ್ಲಿ ಇಸ್ಕೊಂಡ್ರೆ ಓಕೆ ರೀ, ಇಸ್ಕೊಲಿಕ್ಕಂದ್ರೆ ವಾಪಸ್ ನಿಮ್ಗೆ ಕೊಡ್ತಾರೆ. ಮತ್ತು ಡ್ಯೂಟಿ ಜಾಯ್ನ್ ಆಗ ಮತ್ತೊಮ್ಮೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇಸ್ಕೋತಾರೆ. ಬಟ್ ಈಗ ಚೆಕ್ ಮಾಡ್ತಿರ್ತಾರಲ್ಲ, ಅದಕ್ಕಾಗಿ ಇಲ್ಲಿ ಏನೇನು ಮಾಡಿ ಓದಬೇಕಪ್ಪ ಅಂದ್ರೆ, ನೀವೇನಂದ್ರೆ ಈ ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಇಲ್ಲಿ ಗ್ರಾಮೀಣ ಮಾಧ್ಯಮದೊಳಗೆ ಆಯ್ಕೆ ಆಗ್ಯಾನ, ಇದನ್ನು ಕೂಡ ಡಾಕ್ಯುಮೆಂಟ್ಸ್ ಕಡ್ಡಾಯ ಬೇಕ್ರಿ. ಇಲ್ಲಿ ನೋಡ್ಕೊರಿ, ಒಬ್ಬರು ಕನ್ನಡ ಮಾಧ್ಯಮದಲ್ಲಿ ಆಯ್ಕೆ ಆಗ್ಯಾರ. ಹಿಂಗೆ ಅದೇ ರೀತಿ ನೀವು ಎಲ್ಲಿ ಸೆಲೆಕ್ಟ್ ಆಗಿರ್ತಿರಲ್ಲ, ಅವೆಲ್ಲ ಡಾಕ್ಯುಮೆಂಟ್ಸನ್ನು ಕಡ್ಡಾಯವಾಗಿ ಒಯ್ಯಬೇಕು ರೀ. ಅಂಗವಿಕಲ ಅಭ್ಯರ್ಥಿ ಇದ್ರೆ ಅಂಗವಿಕಲ ಅಭ್ಯರ್ಥಿ ಫಾರ್ಮ್ ಎಲ್ಲ ಕೂಡ ಒಯ್ಬೇಕು ರೀ.
ತಿಳಿತಲ್ಲ? ಅದೇ ರೀತಿ ಇಲ್ಲಿ ನೋಡ್ಕೊರಿ, ಕನ್ನಡ ಮಾಧ್ಯಮ ಗ್ರಾಮೀಣ ಇರ್ಬೋದು. ಅದೇ ರೀತಿ ನೀವೇನೋ ಯಾವ category 2A, 2B, third A, third B ಅಂತ ಏನು ನಿಮ್ಮ ಕ್ಯಾಟಗರಿ ಇರುತ್ತಲ್ಲ, ಆ ಕ್ಯಾಟಗರಿದು ಪ್ರಮಾಣ ಪತ್ರವನ್ನು ಕೂಡ ಒಯ್ಬೇಕು ರೀ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ರೀ. ಇಲ್ಲಿ ಇದ್ರಾಗ ಏನು ಕೌನ್ಸ್ಲಿಂಗ್ದಾಗ ಏನು ಕೇಳ್ತಾರೆ, ನಿಮ್ದು ಮೇನ್ ಇಂಪಾರ್ಟೆಂಟ್ ಆಗಿ ನಿಮ್ದು ಯಾವ ಜಾಗ ಅಂತ ಕೇಳ್ತಾರೆ. ಅಲ್ಲಿ ಆಯ್ಕೆ ಮಾಡ್ಕೊಂಡ್ರೆ ಮುಗಿತ್ರಿ. ಈಗ ಒಂದು ಕೆಲವೊಂದು ಸಾರಿ ಒಂದೊಂದು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಂಗಿಲ್ಲ, ಜಾಬ್ ಮಾಡ್ತಿರ್ತೀರಿ, ಅವ್ರ ಕಡೆ ಕೊಟ್ಟಿರ್ತೀರಿ, ಅವನ್ನ ಇಸ್ಕೊಂಬರಕ್ಕೆ ಹಾಕಿರಂಗಿಲ್ಲ. ಒಂದು ವೇಳೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಂಗೆ ಹೋಗ್ರಿ. ಮತ್ತೆ ನೀವು ಡ್ಯೂಟಿ ಜಾಯಿನ್ ಆಗಾಗ ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನೇನು ಇಸ್ಕೋತಾರಲ್ಲ, ಅವಾಗಾದರೂ ಕೂಡ ಕೊಡ್ಬೋದು. ಆದರೆ ಕೆಲವೊಂದು ಸಾರಿ ಡಾಕ್ಯುಮೆಂಟ್ಸನ್ನು ಎಲ್ಲ ಕೇಳ್ತಾರೆ. ಅದಕ್ಕಾಗಿ ಇದ್ದು ಅಂದ್ರೆ ತೊಗೊಂಡು ಹೋಗ್ರಿ, ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ. ತಿಳಿತಲ್ಲ? ಆಧಾರ್ ಕಾರ್ಡು, ಮಾರ್ಕ್ಸ್ ಕಾರ್ಡ್, ಅದೇ ರೀತಿ ನಿಮ್ಮ ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಒಂದು ನಾಲ್ಕು ಫೋಟೋ, ಬ್ಯಾಂಕ್ ಪಾಸ್ಬುಕ್ ಇದ್ರೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ನಿಮ್ಮ ತಂದೆ ತಾಯಿದು ಆಧಾರ್ ಕಾರ್ಡ್, ಇನ್ನು ಅದೇ ರೀತಿ ನಿಮ್ಮದು ಲಾಸ್ಟ್ ಟೈಮ್ ಏನು ಫಿಸಿಕಲ್ ಫಿಟ್ನೆಸ್ ತೆಗ್ಸಿರ ಅದಿತ್ತಂದ್ರೆ ಅದನ್ನು ತೊಗೊಂಡವ್ರಿ. ನಿಮ್ಮ ಕಡೆ ಒಟ್ಟು ಡಾಕ್ಯುಮೆಂಟ್ಸ್ ಏನೇನು ಅದಾವಲ್ಲ, ಇದು ಪರೀಕ್ಷೆಗೆ ಸಂಬಂಧಿಸಿದಂತೆ ನೀವು ಫಿಸಿಕಲ್ಗೆ ಹೋಗ್ಬೇಕಾದ್ರೆ ಏನೆಲ್ಲ ತೆಗೆದುಕೊಂಡು ಹೋಗಿದ್ರಲ್ಲ, ಅವನ್ನೆಲ್ಲ ಕೂಡ ತೆಗೆದುಕೊಂಡು ಹೋಗ್ರಿ. ತೀತಲ್ಲ? ಇದು ಹಾಗೇ ರೀತಿನ ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಇನ್ನು 1:1 ಹೆಸ್ಕಾಮು ಮತ್ತು ಬೆಸ್ಕಾಮು ಇನ್ನೂ 1:1 ಲಿಸ್ಟ ಬಿಡವಲ್ರಿ, ಯಾವಾಗ ಬಿಡ್ತಾರ? ಸ್ನೇಹಿತರು ನೋಡ್ರಿ, ನಿಮ್ಮ ಬೆಸ್ಕಾಮ್ ದಿನ ಲೇಟ್ ಭಾಳ ಆಗುತ್ತೆ ರೀ. ಯಾಕಂದ್ರೆ ಅವರು ಮೆಡಿಕಲ್ ಯಾವ ರೀತಿ ನಡ್ಸಾಕತ್ತಾರಂದ್ರೆ ಭಾಳ ನಿಧಾನವಾಗಿ ನಡ್ಸಾಕತ್ತಾರೆ ರೀ. ಈಗ ನಿನ್ನೆನ ಮೊನ್ನೆ ಒಂದು ಲಿಸ್ಟ್ ಬಿಟ್ಟಾರ ರೀ ಮತ್ತೆ ಮೆಡಿಕಲ್ದು. ಇನ್ನು 11 12 ಜನ ಅದಾರ ರೀ. ಅವ್ರದ್ದೆಲ್ಲ ಕೂಡ ಮತ್ತೆ ವೆರಿಫಿಕೇಷನ್ ನಾನು ಮಾಡ್ಬೇಕಂದ್ರೆ ಮೆಡಿಕಲ್ ಚೆಕ್ ಮಾಡಬೇಕು. ಮೆಡಿಕಲ್ ಚೆಕ್ ಆದಮೇಲೆ ಅವ್ರು ಪಾಸ್ ಆದ್ರಂದ್ರೆ ಒಬ್ಬರ ಇಬ್ಬರು ಪಾಸ್ ಆಗಾಕತ್ತಾರೆ, ಅದ್ರ ಮುಂದಕ್ಕೆ ಕಳಿಸ್ತಾರೆ. ಮತ್ತೆ ಎಷ್ಟು ಕಮ್ಮಿ ಬೀಳ್ತಲ್ಲ, ಮತ್ತೆ ಅಷ್ಟು ಅಭ್ಯರ್ಥಿನ ಕರೆಯಾಕತ್ತಾರೆ. ಫೇಕ್ ಡಾಕ್ಯುಮೆಂಟ್ಸ್ ಏನು ಹಚ್ಚಿ ಹಚ್ಚಿ ಏನು ಪಾಸ್ ಆಗಿರಲ್ಲ, ಅದರಿಂತರ ಈಗ ಪ್ರಾಬ್ಲಮ್ ಆಗಾಕತ್ತೈತೆ ರೀ. ಮುಖ್ಯವಾಗಿ ಆಗಾಕಿದ್ದ ಕಾರಣ ರೀ. ಇನ್ನೇನು ಕೆಲವೇ ದಿನಗಳು ಅದನ್ನು ಕೂಡ ಬಿಡ್ತಾರೆ. ಒಟ್ಟು ಒಟ್ಟಾರೆಯಾಗಿ ನಿಮ್ಮದು ಆಲ್ಮೋಸ್ಟ್ ಎಲ್ಲ ಜಾಯ್ನಿಂಗ್ ಯಾವಾಗ ಬರುತ್ತಪ್ಪ ಅಂದರೆ ಬೆಸ್ಕಾಮ್, ಹೆಸ್ಕಾಮ್ದವ್ರದ್ದು ಮಾರ್ಚ್ ಜೂನ್ವರೆಗೂ ಕೂಡ ಹೋಗ್ಬೋದು ರೀ. ಜಾಯ್ನಿಂಗ್ ಕರ್ಕೊಂಡ್ರು ಕೂಡ ಯಾವ ರೀತಿ ಮಾಡ್ತಾನೆ, ಸ್ಯಾಲ್ರಿ ಹಾಕೋದು ಮಾತ್ರ ಜೂನ್ ನಂತರನ ರೀ. ಈಗ ಇದನ್ನು ಕೌನ್ಸ್ಲಿಂಗ್ ಮಾಡ್ಕೊಂಡು ಇನ್ನು ಮತ್ತೆ ಹೊಳ್ಳಿ ಆರ್ಡರ್ ಕಾಪಿ ಇಶ್ಯೂ ಮಾಡ್ಬೇಕು, ಸಿಂಧುತ್ವ ತೆಗ್ಸೋದೊಂದು ಇರ್ತೈತೆ ರೀ. ಅದನ್ನು ತೆಗಿಸ್ಬೇಕಂದ್ರೆ ಎಲ್ಲ ಕೂಡ ಇವ್ರದ್ದು ಎಲ್ಲಿಗೆ ಹೋಗುತ್ತಪ್ಪ ಅಂದ್ರೆ ಮಾರ್ಚ್ ಮಟ್ಟ ಜಗ್ತೈತೆ ರೀ ಇವ್ರದ್ದು. ಈಗ ಹೊಂಟಾರ್ದ. ಇನ್ನು ನಿಮ್ದು ದಿನ 1:1 ಲಿಸ್ಟ ಬಿಟ್ಟಲ್ಲ, ಅದನ್ನು ಲಿಸ್ಟ್ ಬಿಟ್ಟ ಮೇಲೆ ಮತ್ತೆ ಕೌನ್ಸ್ಲಿಂಗ್ ಕರೆದು ಅದೆಲ್ಲ ಬರ್ಬೇಕಂದ್ರೆ ನೀವು ಆಲ್ಮೋಸ್ಟ್ ಎಲ್ಲ ಹೆಸ್ಕಾಮ್, ಬೆಸ್ಕಾಮ್ದವ್ರು ಎಲ್ಲಿ ಮಟ್ಟ ಆಗುತ್ತಪ್ಪ ಅಂದ್ರೆ ಕನಿಷ್ಠ ಅಂದರೂ ಕೂಡ ಏಪ್ರಿಲ್ ಮುಂದೆ ರೀ ನಿಮ್ಮದು. ತಿಳಿತಲ್ಲ? ಲಿಸ್ಟ್ ಅಂತೂ ಬಿಡ್ತಾರೆ ರೀ. ಲಿಸ್ಟ್ ಭಾಳ ಆದ್ರೆ ಇನ್ನೊಂದು 20 ದಿವ್ಸದಾಗ ಬಿಡ್ಬೋದು ರೀ. ಜನವರಿ ಒಳಗೆ ಬರುತ್ತೆ ನೋಡ್ರಿ ನಿಮ್ಮದು ಬೆಸ್ಕಾಮ್ದೆಲ್ಲ ಲಿಸ್ಟ್ 1:1 ಜನವರಿ ಒಳಗೆ ಬರುತ್ತೆ ರೀ. ಈಗಂತೂ ಬರಂಗಿಲ್ಲ, ಸ್ಲೋ ಪ್ರೋಸೆಸ್ ಭಾಳ ಐತ್ರಿ. ತಿತ್ತಲ್ಲ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.